ಇಲ್ಲಿ ಭಾಳ ಆದ್ರೆ ಏನಾಗೋದಿದೆ ಇದು ಗೊತ್ತಿದೆ, ಇದು ಇದ್ರದ್ದು ಎಂಡ್ ಏನಾಗೋದದು. ತೀವ್ರವಾಗಿ ಖಂಡಿಸುತ್ತೇವೆ, ಉಗ್ರವಾಗಿ ಖಂಡಿಸ್ತೇವೆ. ಇದು ದಲಿತ ವಿರೋಧಿ ಸರ್ಕಾರ, ಅದಕ್ಕೆ ಸಭಾತ್ಯಾಗ ಮಾಡುತ್ತೇವೆ. ಅದಕ್ಕೊಂದು ಧರಣಿ ಕುಂಡಿರ್ತೇವೆ. ಅಹೋ ರಾತ್ರಿ ರಾತ್ರಿ ನೀವು ಬರ್ತೀರಿ, ನಮ್ಮ ಹೋಮ್ ಮಿನಿಸ್ಟರ್ ಬರ್ತಾರ, ಊಟ ಬರ್ತಾ ಕಾಫಿ ಕಳ್ಸಲ್ಲ, ನಾಟಕ ಮಾಡ್ಕೊಂಡು ಹಿಂಗೆ ಹಿಂಗೆ ಪತ್ ಮುಗೀತು. ನಮ್ಮ ಸಲುವಾಗಿ ಅಶೋಕ್ ನೇತೃತ್ವದಲ್ಲಿ ಆ ಭಾಷಣ ನಾವು ನಾಳೆ ಹೊಡಿದ್ವಿ. ಇಡೀ ದಲಿತ ಸಮುದಾಯದ ಹಿತವನ್ನು ಕಾಪಾಡಿದಂತ ಭಾರತೀಯ ಜನತಾ ಪಾರ್ಟಿ.
ನಿಮ್ಮ ನಿಮ್ಮೆಲ್ಲ ಎಜೆಂಡಾವನ್ನು ಇಲ್ಲಿ ಹೇಳಿ ಬಿಟ್ರು ಅವರು.
ಆ ಇದು ಪರಿಹಾರ ಅಲ್ಲ.
ನಮ್ಮ ಕಾಲಜ್ಞಾನ ಭವಿಷ್ಯವಾಣಿಯ ಪ್ರಕಾರ ನಾವು ಈ ಹಿಂದೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ಒಂದು ಭವಿಷ್ಯವನ್ನ ನುಡಿದಿದ್ವಿ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೂ ಕೂಡ ಬಂದಿರೋದು ಬಂತು. ಈ ವಿರೋಧ ಪಕ್ಷದ ನಾಯಕರು ಯಾರಾಗ್ತಾರೆ ಅಂತೇಳಿ ಸುಮಾರು ಜನ ಅಂದ್ರೆ, ಸ್ವಾಮೀಜಿ ನೀವು ಈ ಹಿಂದೆ ಆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತನೂ ಕೂಡ ಭವಿಷ್ಯವನ್ನ ಹೇಳಿದ್ರಿ, ಅದು ನಿಜ ಆಗಿದೆ. ಆದ್ರೆ ಎರಡು ಮೂರು ತಿಂಗಳಾದ್ರೂ ಕೂಡ ಈ ವಿರೋಧ ಪಕ್ಷದ ನಾಯಕ ನಾಯಕನ ಆಯ್ಕೆ ಆಗ್ತಾ ಇಲ್ಲ, ಯಾರಾಗ್ತಾರೆ ಅಂತೇಳಿ ಸುಮಾರು ಜನ ಆ ರಾಜಕಾರಣಿಗಳು ನಮ್ಮ ಹತ್ರ ಪ್ರಶ್ನೆಯನ್ನ ಕೇಳಿದಾಗ ನಾವು ಎಲ್ಲರ ಜಾತಕವನ್ನ ವಿಮರ್ಶೆಯನ್ನ ಮಾಡಿ ನೋಡಿದಾಗ ಏನು ಹಿಂದೂ ಹುಲಿ ಅಥವಾ ಯತ್ನಾಳ್ ಅವರು ಈ ವಿರೋಧ ಪಕ್ಷದ ನಾಯಕರಾಗ್ತಾರೆ ಅಂತೇಳಿ ನಮ್ಮ ಕಾಲಜ್ಞಾನ ಭವಿಷ್ಯವಾಣಿ ಹೇಳ್ತಾ ಇದೆ.
ಗಳನ್ನ ವಿಧಾನಸಭೆಯಲ್ಲಿ ವಿಧಾನಸಭೆಯಲ್ಲಿ ನಿಂತು ಏಕೈಕ ವ್ಯಕ್ತಿಯಾಗಿ ಮಾಧ್ಯಮಗಳನ್ನ ಟಾಂಗ್ ಕೊಟ್ಟು ಅವರನ್ನ ಟೀಕೆ ಮಾಡಿ ಅವರ ತಪ್ಪುಗಳನ್ನ ಹೇಳಿ ನಿಮ್ಮ ಅವಶ್ಯಕತೆ ನಮಗಿಲ್ಲ ಅಂತೇಳಿ ಎಂ ಎಲ್ ಸಿ ಚುನಾವಣೆಯಲ್ಲಿ ಗೆದ್ದಂಥವರು, ಅದಾದ ನಂತರ ವಿಧಾನಸಭೆಗೆ ಆಯ್ಕೆ ಆಗಿ ಎರಡು ಬಾರಿ ಆಯ್ಕೆ ಆದಂಥವರು, ಇಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಪಕ್ಷದ ನಾಯಕರಾಗಿದ್ದಿದ್ದರೆ ಬಹುಶಃ ಕರ್ನಾಟಕದ ವಿಧಾನಸಭೆ ಇವತ್ತು ಒಂದು ಅರ್ಥಪೂರ್ಣವಾದಂತಹ ಚರ್ಚೆಗೆ ಸಾಕ್ಷಿ ಆಗ್ತಿತ್ತು. ಸಂಸದೀಯ ಪಟುವಾಗಿರುವಂತಹ ಸಿದ್ದರಾಮಯ್ಯನವರ ಆಪೋಸಿಟ್ ಬಸನಗೌಡ ಪಾಟೀಲ್ ಯತ್ನಾಳ್ ಆಗ್ಬೇಕಾಗಿತ್ತು. ಈಗಲೂ ಸಹ ಈಗಲೂ ಸಹ ಭಾರತೀಯ ಜನತಾ ಪಕ್ಷ ಅಶೋಕ್ ಅವರನ್ನ ಬದಲಾವಣೆ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ತಗೊಂಬಂದ್ರೆ ಬಹುಶಃ ಒಂದು ವಿಧಾನಸಭೆಗೆ ಒಂದು ತೂಕ ಇರುತ್ತೆ, ಒಂದು ತೂಕ ಇರುತ್ತೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳು ಕರೆಕ್ಟಾಗಿದೆ. ಅವರು ವಾಸ್ತವ ಸ್ಥಿತಿಯನ್ನ ವಾಸ್ತವವಾಗಿ ಹೇಳ್ತಾರೆ, ಅವರು ವಾಸ್ತವವಾಗಿ ಹೇಳ್ತಾರೆ. ಅವರು ಪಕ್ಷದ ಆಂತರಿಕ ವಿಚಾರ ಏನ್ ಬೇಕಾದ್ರೆ ಇರ್ಬೋದು, ಆದ್ರೆ ಮಾತನಾಡ್ಬೇಕಾದ್ರೆ ಅವರು ಕರೆಕ್ಟಾಗೆ ಮಾತಾಡ್ತಾರೆ, ಮೀಡಿಯಾಗಳ ಮುಂದೆ ಕರೆಕ್ಟಾಗೆ ಮಾತಾಡ್ತಾರೆ, ಅದು ಯಾವುದೇ ವಿಚಾರ ಆಗಿರ್ಬೋದು. ಇದು ಬಸನಗೌಡ ಪಾಟೀಲ್ ಅವರ ವ್ಯಕ್ತಿತ್ವ. ಬಸನಗೌಡ ಪಾಟೀಲ್ ಯತ್ನಾಳ್ ಇವರು ವಿರೋಧ ಪಕ್ಷದ ನಾಯಕರಾಗಬೇಕಾಗಿತ್ತು.
ವಿಜಯಪುರದ ಶಾಸಕರಾಗಿರುವಂತಹ ಮಾಜಿ ಕೇಂದ್ರ ಸಚಿವರು, ಮಾಜಿ ಸಂಸದರಾಗಿದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಬಾರಿ ಕರ್ನಾಟಕ ವಿಧಾನಸಭೆಯಲ್ಲಿ ಪ್ರತಿಪಕ್ಷದ ನಾಯಕರಾಗಬೇಕಾಗಿತ್ತು. ಇದನ್ನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನ ಗಳಿಸಿ ಟೂ ಹಂಡ್ರೆಡ್ ಪರ್ಸೆಂಟ್ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ದಂತಹ ತುಮಕೂರಿನ ಯಶವಂತ ಗುರೂಜಿ ಎಂಬುವರು, ಅವರು ತಾಳೆಗರಿಗಳ ಮೂಲಕ ಹೇಳಿದ್ದಂಥವರು. ಅವ್ರು ಹೇಳಿದ್ರು ಬಸನಗೌಡ ಪಾಟೀಲ್ ಯತ್ನಾಳ್ರು ಪ್ರತಿಪಕ್ಷದ ನಾಯಕ ಆಗ್ತಾರೆ ಅಂತ ಹೇಳಿದ್ರು. ಆದರೆ ಅವ್ರು ಹೇಳಿದ್ದು ಸುಳ್ಳಾಯ್ತು. ಆದ್ರೆ ಇವತ್ತು ನಮಗೆ ಅನ್ನಿಸ್ತಾ ಇರೋದೇನಂತಂದ್ರೆ, ಪ್ರತಿಪಕ್ಷದ ನಾಯಕನಾಗುವಂತಹ ಅರ್ಹತೆ, ಪ್ರತಿಪಕ್ಷದ ನಾಯಕನ ಸ್ಥಾನದಲ್ಲಿ ಕೂರುವಂತಹ ಅರ್ಹತೆ ಬಸನಗೌಡ ಪಾಟೀಲ್ ಯತ್ನಾಳ್ ಒಬ್ಬರಿಗಿದೆ ಅಂತ. ಭಾರತೀಯ ಜನತಾ ಪಕ್ಷದಲ್ಲಿ ನೇರ ನಿಷ್ಠೂರವಾದಿ, ಯಾವುದನ್ನು ಮುಚ್ಚುಮರೆಯಲ್ಲದೆ ಫಿಲ್ಟರ್ ಇಲ್ಲದೆ ಹೇಳುವಂತಹ ಒಬ್ಬ ರಾಜಕಾರಣಿ ಯಾರಾದ್ರೂ ಇದ್ರೆ ಅದು ಬಸನಗೌಡ ಪಾಟೀಲ್ ಯತ್ನಾಳ್. ಜೊತೆಗೆ ಈಶ್ವರಪ್ಪನವರು ಇದ್ರು. ಈಶ್ವರಪ್ಪನವರ ಸ್ವಯಂಕೃತ ಅಪರಾಧದಿಂದ ಇವತ್ತು ರಾಜಕೀಯದಲ್ಲಿ ನೈಪಥ್ಯಕ್ಕೆ ಸರಿದಿದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್ರವರ ಮಾತುಗಳನ್ನ ಕೇಳಿ ಕೋಟಿ ಕೋಟಿ ಆಸ್ತಿ ಮಾಡೋದಕ್ಕೆ ರಾಜಕಾರಣಕ್ಕೆ ಯಾಕೆ ಬರ್ತೀರಿ ಅಂತಂದ್ರೆ ಅವ್ರು ಒಪ್ಕೊಂಡ್ರಲ್ಲ. ರಾಜಕಾರಣಿಗಳು ತಪ್ಪು ದಾರಿಗೆ ಹೋಗ್ತಾ ಇರುವುದು ಸರಿ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಹೇಳ್ತಾ ಇದ್ದಾರಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಪ್ರತಿಪಕ್ಷದ ನಾಯಕರಾಗಿದ್ದಿದ್ರೆ ಬಹುಶಃ ಈ ಕೇಂದ್ರದಲ್ಲಿ ಏನು ಲೋಕಸಭೆಯಲ್ಲಿ ಏನು ಪ್ರತಿಪಕ್ಷವಾಗಿ ಇಂಡಿಯಾ ಮೈತ್ರಿಕೂಟ ಇವತ್ತು Rahul Gandhi, T M C, D M K ಯಾವ್ಯಾವ ಪಕ್ಷಗಳು ಬರ್ತೋ ಎಲ್ಲ ಪಕ್ಷಗಳು ಇವತ್ತು ಆಡಳಿತ ಪಕ್ಷದ ಮೇಲೆ ಮುಗಿಬಿದ್ದಿದ್ದಾವೆ. ಈ ರೀತಿ ಆಗ್ತಿತ್ತು. ಈ ರೀತಿ ಕರ್ನಾಟಕದಲ್ಲಿ ಅಶೋಕ್ ಅವರು ಏನು ನಾಮಕಾವಸ್ಥೆ ಪ್ರತಿಪಕ್ಷದ ನಾಯಕರಾಗಿ ಅಡ್ಜಸ್ಟ್ಮೆಂಟ್ ಪ್ರತಿಪಕ್ಷದ ನಾಯಕ ಅಂತ ಹೇಳ್ತಾರಲ್ಲ, ಆಡಳಿತ ಪಕ್ಷದ ಜೊತೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪ್ರತಿಪಕ್ಷದ ನಾಯಕರಾಗಿದ್ದಾರೆ ಅಂತೇಳಿ ಒಂದು ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಆ ಆರೋಪದಿಂದ ಮುಕ್ತ ಆಗ್ಬೇಕಾ ಆಗ್ಬೋದಾಗಿತ್ತು. ನಿಜಕ್ಕೂ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನೇರವಾಗಿ ನೇರವಾಗಿ ನಿಷ್ಠುರವಾಗಿ ಯಾರಿಗೂ ಏನು ತಲೆ ಕೆಡಿಸ್ಕೊಳ್ಳದೆ ಮಾಧ್ಯಮಗಳು ಮಾಡುವಂತಹ ತಪ್ಪುಗಳನ್ನ ವಿಧಾನಸಭೆಯಲ್ಲಿ ವಿಧಾನಸಭೆಯಲ್ಲಿ ನಿಂತು ಏಕೈಕ ವ್ಯಕ್ತಿಯಾಗಿ ಮಾಧ್ಯಮಗಳನ್ನ ಟಾಂಗ್ ಕೊಟ್ಟು ಅವರನ್ನ ಟೀಕೆ ಮಾಡಿ ಅವರ ತಪ್ಪುಗಳನ್ನ ಹೇಳಿ ನಿಮ್ಮ ಅವಶ್ಯಕತೆ ನಮಗಿಲ್ಲ ಅಂತೇಳಿ ಎಂ ಎಲ್ ಸಿ ಚುನಾವಣೆಯಲ್ಲಿ ಗೆದ್ದಂಥವರು, ಅದಾದ ನಂತರ ವಿಧಾನಸಭೆಗೆ ಆಯ್ಕೆ ಆಗಿ ಎರಡು ಬಾರಿ ಆಯ್ಕೆ ಆದಂಥವರು, ಇಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರತಿಪಕ್ಷದ ನಾಯಕರಾಗಿದ್ದಿದ್ದರೆ ಬಹುಶಃ ಕರ್ನಾಟಕದ ವಿಧಾನಸಭೆ ಇವತ್ತು ಒಂದು ಅರ್ಥಪೂರ್ಣವಾದಂತಹ ಚರ್ಚೆಗೆ ಸಾಕ್ಷಿ ಆಗ್ತಿತ್ತು.
ಸಂಸದೀಯ ಪಟುವಾಗಿರುವಂತಹ ಸಿದ್ದರಾಮಯ್ಯನವರ ಆಪೋಸಿಟ್ ಬಸನಗೌಡ ಪಾಟೀಲ್ ಯತ್ನಾಳ್ ಆಗ್ಬೇಕಾಗಿತ್ತು. ಈಗಲೂ ಸಹ ಈಗಲೂ ಸಹ ಭಾರತೀಯ ಜನತಾ ಪಕ್ಷ ಅಶೋಕ್ ಅವರನ್ನ ಬದಲಾವಣೆ ಮಾಡಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ತಗೊಂಬಂದ್ರೆ ಬಹುಶಃ ಒಂದು ವಿಧಾನಸಭೆಗೆ ಒಂದು ತೂಕ ಇರುತ್ತೆ, ಒಂದು ತೂಕ ಇರುತ್ತೆ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಮಾತುಗಳು ಕರೆಕ್ಟಾಗಿದೆ. ಅವರು ವಾಸ್ತವ ಸ್ಥಿತಿಯನ್ನ ವಾಸ್ತವವಾಗಿ ಹೇಳ್ತಾರೆ, ಅವರು ವಾಸ್ತವವಾಗಿ ಹೇಳ್ತಾರೆ. ಅವರು ಪಕ್ಷದ ಆಂತರಿಕ ವಿಚಾರ ಏನ್ ಬೇಕಾದ್ರೆ ಇರ್ಬೋದು, ಆದರೆ ಮಾತನಾಡಬೇಕಾದ್ರೆ ಅವರು ಕರೆಕ್ಟಾಗೆ ಮಾತಾಡ್ತಾರೆ, ಮೀಡಿಯಾಗಳ ಮುಂದೆ ಕರೆಕ್ಟಾಗೆ ಮಾತಾಡ್ತಾರೆ, ಅದು ಯಾವುದೇ ವಿಚಾರ ಆಗಿರ್ಬೋದು. ಇದು ಬಸನಗೌಡ ಪಾಟೀಲ್ರವರ ವ್ಯಕ್ತಿತ್ವ ನಾವು ಗಮನಿಸಿದ ರೀತಿಯಲ್ಲಿ. ಅವರೂ ರಾಜಕಾರಣಿ, ಅವರೂ ಸಂಸದರಾಗಿದ್ದಂಥವ್ರು, ಅವರು ಕೇಂದ್ರ ಸಚಿವರಾಗಿದ್ದಂಥವ್ರು, ಈಗಲೂ ಶಾಸಕರಾಗಿರುವಂಥವ್ರು, ಎಂ ಎಲ್ ಸಿ ಆಗಿದ್ದಂಥವ್ರು. ಇಂತಹ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇರುವುದು ಸತ್ಯ ಇದೆ. ರಾಜಕಾರಣಿಗಳು ರಾಜಕಾರಣಕ್ಕೆ ಬರುವುದು ದುಡ್ಡು ಮಾಡೋದಕ್ಕೆ ಬರಬೇಕಾ, ಭ್ರಷ್ಟಾಚಾರ ಮಾಡೋದಕ್ಕೆ ಬರಬೇಕಾ, ಜನರ ಹಣವನ್ನು ತಿನ್ನೋದಕ್ಕೆ ಬರಬೇಕಾ ಅಂತ ಕೇಳ್ತಾರಲ್ಲ, ಈ ಮಾತುಗಳನ್ನಾದ್ರೂ ಈ ಮಾಧ್ಯಮಗಳು ಈ ಕಿವಿನಲ್ಲಿ ಹಾಕ್ಕೊಂಡು ಅವರು ಮಾತನಾಡಿದ್ದನ್ನು ಕಣ್ಣಲ್ಲಿ ನೋಡಿಕೊಂಡು ಇದರ ಬಗ್ಗೆ ಡಿಬೇಟ್ಗಳನ್ನು ಮಾಡ್ರಿ, ಇದರ ಬಗ್ಗೆ ಕೋರ್ಟ್ ಮಾಡಿ ಜನರಿಗೆ ತಿಳಿಸ್ರಿ. ನಿಮ್ಮ ತೆರಿಗೆ ಹಣವನ್ನ ಈ ರೀತಿ ರಾಜಕಾರಣಿಗಳೇ ಲೂಟಿ ಮಾಡ್ತಾ ಇದ್ದಾರೆ ಅಂತೇಳಿ ಒಬ್ಬ ಕೇಂದ್ರ ಸಚಿವ ಹೇಳ್ತಾ ಇದ್ದಾನ್ರಿ ವಿಧಾನಸಭೆಯಲ್ಲಿ. ಇದರ ಬಗ್ಗೆ ಜನರಿಗೆ ಹೇಳುವಂತ ಕೆಲಸ ಮಾಡ್ರಿ. ನಿಮ್ಗೆ ಯಾಕ್ರಿ ಬೇಕು T R P? T R P ಬೆನ್ನಿಂದ ಹೋಗೋರು ಪತ್ರಕರ್ತ ಆಗಲ್ಲ ರೀ. ನೀವು ಜವಾಬ್ದಾರಿಯುತವಾದಂತಹ ಸ್ಯಾಟಲೈಟ್ ಚಾನೆಲ್ ನಡೆಸೋರು ಇಂಥ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ. ವಿಧಾನಮಂಡಲದಲ್ಲಿ ಸೆಲ್ಫಿಗಳ ಹೊಡ್ಕೊಂಡು ಜನರ ತೆರಿಗೆ ಹಣವನ್ನ ಲೂಟಿ ಮಾಡ್ತಾ ಇದ್ದೀರಲ್ಲ, ಇದರ ಬಗ್ಗೆ ಚರ್ಚೆ ಮಾಡಿ. ಇದು ಬೇಕಾಗಿರುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.